ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳ, ಅತ್ಯಂತ ಪ್ರಮುಖ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ಈ ತೀರ್ಪನ್ನ ಸದ್ಯಕ್ಕಂತೂ ಈ ದೇಶ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಒಂದು ರೀತಿಯಲ್ಲಿ ಬೆಂಚ್ ಮಾರ್ಕ್ ಆದೇಶ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಮತ್ತೊಂದು ನಮ್ಮ ಕಾನೂನಿನ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತ ಗೌರವ ಇವತ್ತು ಮೂಡ್ತಾ ಇದೆ. ನಾವು ಸಾಧಾರಣವಾಗಿ ಯಾವಾಗ್ಲೂ ಅಂದ್ಕೊಳ್ತಾ ಇರ್ತೇವೆ, ದುಡ್ಡು ಇದ್ದಂಥವರಿಗೆ, ಪ್ರಭಾವ ಇದ್ದಂಥವರಿಗೆ ನಮ್ಮ ಕಾನೂನನ್ನ ಹೇಗೆ ಬೇಕಾದ್ರೂ ದುರ್ಬಳಕೆ ಮಾಡ್ಕೊಳ್ಳುವಂತ ಅವಕಾಶ ಇದೆ, ಅವರಿಗೆ ಏನಾದ್ರೂ ಆದಂತ ಸಂದರ್ಭದಲ್ಲಿ ಶಿಕ್ಷೆ ಆಗೋದಿಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ಇರ್ತೀವಿ. ತುಂಬಾ ಪ್ರಕರಣಗಳಲ್ಲಿ ನಮ್ಮ ದೇಶದಲ್ಲಿ ಈ ದರಿದ್ರ ವ್ಯವಸ್ಥೆಯಲ್ಲಿ ಹಾಗಾಗಿದೆ, ಅದರ ಬಗ್ಗೆ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಂತ ಹೇಳಿ ಎಲ್ಲಾ ಪ್ರಕರಣಗಳಲ್ಲೂ ಹಾಗಾಗುತ್ತೆ ಅಂತಲ್ಲ. ಒಮ್ಮೊಮ್ಮೆ ಕಾನೂನಿನ ಮುಂದೆ ಪ್ರತಿಯೊಬ್ಬರು ಸಮಾನ ಎನ್ನುವಂತ ತೀರ್ಪು ಬರುತ್ತೆ. ನೀನು ರಾಜಕಾರಣಿ ಆಗಿರು, ಮಾಜಿ ಪ್ರಧಾನಮಂತ್ರಿಯ ಮಗ ಆಗಿರು, ಅಥವಾ ಜನಸಾಮಾನ್ಯ ಆಗಿರು, ನೀನು ಕಾನೂನಿನ ಮುಂದೆ ತಪ್ಪು ಮಾಡಿದ್ರೆ ತಲೆಬಾಗ್ಲೇಬೇಕು ಎನ್ನುವಂತಹ ಮರೆಯಲಾಗದಂತಹ ತೀರ್ಪು ಬರುತ್ತೆ. ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ದೋಷಿ ಅಂತೇಳಿ ತೀರ್ಪು ಪ್ರಕಟ ಆಗಿತ್ತು. ಇವತ್ತು ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿದೆ. ಎಷ್ಟು ಶಿಕ್ಷೆ? ಆತ ಮಾಡಿದಂತ ನೀಚತನದ ಕೆಲಸಕ್ಕೆ, ತನ್ನ ಆ ಹುದ್ದೆ ಇತ್ತಲ್ಲ ಅದನ್ನ ದುರ್ಬಳಕೆ ಮಾಡಿಕೊಂಡು ಮಾಡಬಾರದೆಂದು ಮಾಡಿದಂತ ಕೆಲಸಕ್ಕೆ ಇವತ್ತು ಆ ಪ್ರಜ್ವಲ್ ರೇವಣ್ಣನಿಗೆ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಆತ ಎಲ್ಲಿಯವರೆಗೆ ಜೀವ ಇರುತ್ತೋ ಆತನಿಗೆ, ಅಥವಾ ಎಲ್ಲಿಯವರೆಗೆ ಆತ ಬದುಕಿರ್ತಾನೋ ಅಲ್ಲಿಯವರೆಗೂ ಕೂಡ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಕಾಲ ಕಳಿಬೇಕಾಗತ್ತೆ. ಅದರಲ್ಲೂ ಕೂಡ ಒಂದಷ್ಟು ಟೆಕ್ನಿಕಲ್ ವಿಚಾರಗಳೆಲ್ಲವೂ ಕೂಡ ಇದೆ. ನಾನು ಆತನಿಗೆ ರಿಲೀಫ್ ಸಿಗೋದಕ್ಕೆ ಅವಕಾಶವೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಒಂದಷ್ಟು ಅವಕಾಶಗಳೆಲ್ಲವೂ ಕೂಡ ಇದೆ. ಹೇಗೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ನೀವೆಲ್ಲರೂ ಕೂಡ ಯೋಚನೆ ಮಾಡಿ, ಪ್ರಜ್ವಲ್ ರೇವಣ್ಣ ಯಾರು? ಸಾಮಾನ್ಯ ವ್ಯಕ್ತಿ ಅಲ್ವೇ ಅಲ್ಲ. ಪ್ರಜ್ವಲ್ ರೇವಣ್ಣ ತಾತ ಒಂದು ಕಾಲದಲ್ಲಿ ಪ್ರಧಾನಮಂತ್ರಿಗಳಾದಂಥವರು. ಇದೇ ಪ್ರಜ್ವಲ್ ರೇವಣ್ಣ ಚಿಕ್ಕಪ್ಪ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗಿದ್ದಂಥವರು. ಇನ್ನು ಸಂಸದರಾಗಿದ್ದಾರೆ, ಅವರು ಶಾಸಕರಾಗಿದ್ದಾರೆ ಬಿಡಿ. ಚಿಕ್ಕಪ್ಪನ ಪತ್ನಿ ಅಂದ್ರೆ ಚಿಕ್ಕಮ್ಮ ಶಾಸಕಿಯಾಗಿದ್ದಂಥವರು. ಸ್ವತಃ ಇವರ ತಂದೆ ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದಂಥವರು. ಇವರ ತಾಯಿಯೂ ಕೂಡ ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದಂಥವರು. ಸ್ವತಃ ಈ ಮನುಷ್ಯ ಸಂಸದರಾಗಿದ್ದಂತಹ ವ್ಯಕ್ತಿ, ಈತನ ಸಹೋದರನು ಕೂಡ ಬೇರೆ ಬೇರೆ ಅಧಿಕಾರವನ್ನ ಅನುಭವಿಸಿದಂಥವರು. ಇಡೀ ಕುಟುಂಬದಲ್ಲೇ ಅಧಿಕಾರ ಇತ್ತು. ಆದ್ರೆ ಪ್ರಜ್ವಲ್ ರೇವಣ್ಣ ಮಾಡಿದ ಆ ಪಾಪದ ಕೆಲಸಕ್ಕೆ ಅಥವಾ ನೀಚತನದ ಕೆಲಸಕ್ಕೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾದ್ರೆ ಇವತ್ತು ಕೋರ್ಟ್ನಲ್ಲಿ ಏನೇನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು 4 ಪ್ರಕರಣಗಳಿದೆ. ನಾನು ಕೊನೆಯದಾಗ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಕೊನೆಯವರೆಗೆ ವಿಡಿಯೋ ನೋಡಿ. ಇಂತಹ ವಿಡಿಯೋಗಳನ್ನ ನಾವೆಲ್ಲರೂ ಕೂಡ ನೋಡಬೇಕು, ಯಾಕಂದ್ರೆ ಬಹಳ ಅಪರೂಪದ ತೀರ್ಪಿದು. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಕೊನೆಯದಾಗಿ. ಅಂದ್ರೆ ಹೇಗೆ ಪ್ರಕರಣ ದಾಖಲಾಯಿತು, ಏನೆಲ್ಲ ಬೆಳವಣಿಗೆ ಆಗಿತ್ತು, ಈತ ಹೇಗೆ ಎಸ್ಕೇಪ್ ಆಗಿದ್ದ, ಅದಾದ ಬಳಿಕ ಹೇಗೆ ಬಂದ, ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಈ 4 ಪ್ರಕರಣಗಳಲ್ಲಿ ಈ ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಪ್ರಕಟ ಆಗಿದ್ದು ಕೇವಲ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ.
ಈ ಮೈಸೂರಿನ KR ನಗರ ಮೂಲದ ಮಹಿಳೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತೇನಾಯ್ತು ಅನ್ನೋದನ್ನ ಹೇಳ್ತೀನಿ. ನಿನ್ನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಜಡ್ಜ್ ಆಗಿರುವಂತಹ ಸಂತೋಷ್ ಗಜಾನನ ಭಟ್ ಅವರು ತೀರ್ಪನ್ನ ಪ್ರಕಟ ಮಾಡಿದ್ರು. ಈತ ಅತ್ಯಾಚಾರಿ, ಈತ ದೋಷಿ ಅಂತ ಹೇಳಿ ತೀರ್ಪನ್ನ ಪ್ರಕಟ ಮಾಡಿದ್ರು. ಅದಾದ ಬಳಿಕ ನಾಳೆ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಿಸ್ತೇವೆ ಎನ್ನುವ ರೀತಿಯಲ್ಲಿ ಜಡ್ಜ್ ಹೇಳಿದ್ರು. ಆ ಕಾರಣಕ್ಕಾಗಿ ಇವತ್ತು ಇಡೀ ದೇಶಾದ್ಯಂತ ಬಹಳ ಕುತೂಹಲ ಇತ್ತು. ಇವತ್ತು ವಾದ ಪ್ರತಿವಾದಕ್ಕೆ ಆರಂಭದಲ್ಲಿ ಅವಕಾಶವನ್ನ ಮಾಡಿಕೊಡಲಾಯಿತು. ಸಹಜವಾಗಿ ಅವಕಾಶವನ್ನ ಮಾಡಿಕೊಡ್ತಾರೆ. ಪ್ರಜ್ವಲ್ ರೇವಣ್ಣ ಪರ ವಕೀಲರು ನಳಿನಿ ಅನ್ನುವಂಥವರು ಕೂಡ ಅವರು ವಾದವನ್ನ ಮಂಡಿಸ್ತಾ ಹೋದ್ರು. ಈತ ಜನಸೇವೆ ಮಾಡಿದ್ದಾನೆ, ಈತ ಹಣ ಮಾಡಬೇಕು ಅಂತ ರಾಜಕೀಯಕ್ಕೆ ಬಂದಿಲ್ಲ, ಈತನ ತಾತ ಮಾಜಿ ಪ್ರಧಾನಿ, ಹಾಗೆ ಹೀಗೆ ಅಂತ ಹೇಳಿ. ಮಾಜಿ ಪ್ರಧಾನಮಂತ್ರಿಗಳ ಮಕ್ಕಳಾದ ಮಾತ್ರಕ್ಕೆ ನಾವು ಅತ್ಯಾಚಾರ ಮಾಡಬಹುದು ಅಂತ ಯಾವ ಕಾನೂನು ಹೇಳಿಲ್ಲ. ಆದ್ರೆ ವಕೀಲರ ವಾದ ಹಾಗಿತ್ತು. ಆತನನ್ನ ಸಮರ್ಥನೆ ಮಾಡ್ಕೊಳ್ಳೇಬೇಕಾಗತ್ತೆ. ಆತನ ಪರ ವಕೀಲರು ಆತನಿಂದ ಹಣವನ್ನ ಪಡೆದಿರ್ತಾರೆ, ಹೀಗಾಗಿ ಸಮರ್ಥನೆಯನ್ನ ಮಾಡ್ಕೊಂಡ್ರು. ಅದಾದ ಬಳಿಕ ಸ್ವತಃ ಪ್ರಜ್ವಲ್ ರೇವಣ್ಣನಿಗೆ ತನ್ನ ಪರವಾಗಿ ವಾದವನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಯ್ತು. ನೋಡಿ, ಪ್ರಜ್ವಲ್ ರೇವಣ್ಣ ದಿಮಾಕು ಅಹಂಕಾರ ಹೇಗಿತ್ತು ಅಂದ್ರೆ, ಮನೆ ಹತ್ರ ಯಾರಾದ್ರೂ ಹೋದ್ರೆ ನಾಯಿ ಕಂಡವ್ರು ಹಂಗ್ ಮಾಡ್ತಾ ಇದ್ದ ಈ ಮನುಷ್ಯ. ಅಂದ್ರೆ ಮನುಷ್ಯರು ಎನ್ನುವ ರೀತಿಯಲ್ಲೂ ಕೂಡ ಈತ ಟ್ರೀಟ್ ಮಾಡ್ತಾ ಇರ್ಲಿಲ್ಲ. ಈತನ ಅಹಂಕಾರದ ಬಗ್ಗೆ ನಾವು ಹೇಳಬೇಕಾಗಿಲ್ಲ, ಸ್ವತಃ ಆತನ ಪಕ್ಷದಲ್ಲಿ ಇರುವಂತವರೇ ಸಾಕಷ್ಟು ಮಂದಿ ಹೇಳಿದ್ದಾರೆ ಈತನ ಅಹಂಕಾರವನ್ನು ನಮಗೆ ಸಹಿಸ್ಕೊಳ್ಳೋಕ್ ಸಾಧ್ಯ ಆಗ್ತಿಲ್ಲ ಅಂತೇಳಿ. ಅಷ್ಟು ಅಹಂಕಾರ ಇದ್ದಂತ ಮನುಷ್ಯ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆತನ ವಾದ ಹೇಗಿತ್ತು ಅಂದ್ರೆ, ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅನ್ನ ಓದಿದ್ದೇನೆ, ನಾನು ಮೆರಿಟ್ ಸ್ಟೂಡೆಂಟ್, ನಾನು ಬಹಳ ಚಿಕ್ಕ ವಯಸ್ಸಿಗೆ ಸಂಸದನಾಗಿದ್ದೇನೆ, ಸಾಕಷ್ಟು ಜನಸೇವೆಯನ್ನು ಕೂಡ ಮಾಡಿದ್ದೇನೆ, ನಾನು 6 ತಿಂಗಳಿಂದ ಅಪ್ಪ ಅಮ್ಮನ ಮುಖವನ್ನೇ ನೋಡಿಲ್ಲ, ನಾನು ಬಹಳ ಚಿಕ್ಕ ವಯಸ್ಸಿಗೆ ಸಂಸದ ಆದೆ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಜನಕ್ಕೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ, ಚುನಾವಣೆಯ ಸಂದರ್ಭದಲ್ಲಿ ಇಂಥದ್ದೆಲ್ಲ ಪಿತೂರಿಯನ್ನ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ಆತ ಕಣ್ಣೀರನ್ನ ಹಾಕ್ತಾ ಇವತ್ತು ಶಿಕ್ಷೆಯನ್ನ ಪ್ರಕಟ ಮಾಡಬೇಡಿ ಅಂತ ಆತ ಹೇಳುವಂತ ಅವಕಾಶ ಇರಲಿಲ್ಲ. ನಾನು ಶಿಕ್ಷೆಯನ್ನ ಒಪ್ಕೊಳ್ತೇನೆ, ಆದ್ರೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿ ಅನ್ನೋದು ಆತನ ವಾದ ಆಗಿತ್ತು. ಆತನ ವಾದವನ್ನು ಕೂಡ ಜಡ್ಜ್ ಆಲಿಸಿಕೊಂಡ್ರು. ಅದಾದ ಬಳಿಕ SPPಗಳ ವಾದ ಆರಂಭ ಆಯ್ತು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರ ವಾದ ಆರಂಭ ಆಯ್ತು. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋದ್ರು, ಈತ ಓರ್ವ ರಾಜಕೀಯ ನಾಯಕ, ಬಹಳ ಚಿಕ್ಕ ವಯಸ್ಸಿಗೆ ಸಂಸದನಾಗಿದ್ದಾನೆ, ಈತನಿಗೆ ಕಾನೂನಿನ ಬಗ್ಗೆ ಅರಿವಿದೆ, ಆದ್ರೆ ತನ್ನ ಅಧಿಕಾರವನ್ನ ಈತ ದುರ್ಬಳಕೆ ಮಾಡ್ಕೊಂಡಿದ್ದಾನೆ. 10,000 ರೂಪಾಯಿಗೆ ಆತನ ಮನೆಗೆ ಕೆಲಸಕ್ಕೆ ಬರುವಂತ ಮಹಿಳೆಯನ್ನು ಕೂಡ ಈತ ಬಿಟ್ಟಿಲ್ಲ. ಪರಿ ಪರಿಯಾಗಿ ಬೇಡ್ಕೊಂಡ್ರು, ಕಾಲಿಗೆ ಬಿದ್ರು ಕೂಡ ಆ ಮಹಿಳೆಯನ್ನ ಅತ್ಯಾಚಾರ ಮಾಡಿದಂತ ಮನುಷ್ಯ ಈತ. ಅಷ್ಟು ಮಾತ್ರ ಅಲ್ಲ, ಈತ ಒಂದ್ ರೀತಿಯಲ್ಲಿ ಆ ಪದವನ್ನ ಬಳಸಬಾರ್ದು, ಆದ್ರೆ ಅನಿವಾರ್ಯವಾಗಿ ಬಳಸಬೇಕಾಗತ್ತೆ. ಈತ ಚಟಗಾರ ಎನ್ನುವಂತ ಪದವನ್ನು ಕೂಡ ಬಳಕೆ ಮಾಡ್ಲಾಯ್ತು. ಅಂದ್ರೆ ಮತ್ತೆ ಮತ್ತೆ ಈತ ಅಂಥದ್ದೊಂದು ಕೆಲಸವನ್ನ ಮಾಡ್ತಿದ್ದಾನೆ. ಆ ಮಹಿಳೆಯ ಮೇಲೆ ಮತ್ತೆ ಮತ್ತೆ ಅತ್ಯಾಚಾರವನ್ನ ಮಾಡಿದ್ದಾನೆ, ಆ ಮಹಿಳೆಗೆ ಹೆದರಿಸಿದ್ದಾನೆ, ಬೆದರಿಸಿದ್ದಾನೆ. ಹಾಗಾದ್ರೆ ನಾವು ರಾಜಕಾರಣಿಗಳು ಎಂದು ಮಾತ್ರಕ್ಕೆ, ದುಡ್ಡಿದ್ದವರು ಎಂದು ಮಾತ್ರಕ್ಕೆ ಏನು ಬೇಕಾದ್ರೂ ಮಾಡಬಹುದಾ? ಹಾಗಾದ್ರೆ ಆ ಸಂತ್ರಸ್ತ ಮಹಿಳೆಯ ಜೀವನವನ್ನೇ ಹಾಳು ಮಾಡಿಬಿಟ್ಟಿದ್ದಾನೆ ಎನ್ನುವ ರೀತಿಯಲ್ಲಿ SPP ಬಹಳ ಪ್ರಬಲವಾಗಿ ವಾದ ಮಾಡಿದ್ರು. ನಾನು ಅವ್ರು ಹೇಳಿದೆಲ್ಲ ಪಾಯಿಂಟ್ಸ್ ಅನ್ನ ಹೇಳ್ತಾ ಹೋಗ್ಬಿಟ್ರೆ ತುಂಬಾ ಡ್ರ್ಯಾಗ್ ಆಗ್ಬಿಡುತ್ತೆ ವಿಡಿಯೋ. ಒಂದಷ್ಟು ಹೈಲೈಟ್ಸ್ ಗಳನ್ನ ಹೇಳಿದೆ. ಈ ರೀತಿಯ ಪ್ರಬಲವಾದಂತ ವಾದವನ್ನ ಮಾಡಿದ್ರು. ಅದಾದ ಬಳಿಕ ಎಲ್ಲವನ್ನು ಕೂಡ ಆಲಿಸಿಕೊಂಡು ಜಡ್ಜ್ ಅಲ್ಲಿಂದ ತೆರಳಿದ್ರು. ಅದಾದ ನಂತರ ಈಗ ತಾನೇ ಅವರು ಆದೇಶವನ್ನ ಪ್ರಕಟ ಮಾಡಿದ್ದಾರೆ. ಬಹಳ ಸ್ಪಷ್ಟವಾದಂತ ಆದೇಶ ಇದೆ. ಆತನಿಗೆ ಈಗ ದಂಡವನ್ನ ವಿಧಿಸಲಾಗ್ತಾ ಇದೆ.
ಪ್ರತಿ ಸೆಕ್ಷನ್ಗೂ ಕೂಡ 5-5 ಲಕ್ಷ ಅಂತ ಹೋಗ್ತಾ ಇದೆ. ದಂಡ ಒಂದು 20-25 ಲಕ್ಷ ಆಗಬಹುದು ಅಂತ ಕಾಣುತ್ತೆ. ಕೊನೆಯದಾಗಿ ಸ್ವಲ್ಪ ಹೊತ್ತಿಗೆ ಅಪ್ಡೇಟ್ ಕೂಡ ಗೊತ್ತಾಗುತ್ತೆ. ದಂಡ ಕಟ್ಟಕ್ ಬಿಡಿ, ಆರಾಮಾಗಿ ಕಟ್ತಾರೆ ಅಂತ ಫ್ಯಾಮಿಲಿ ಇದು. ಆದ್ರೆ ಆತನಿಗೀಗ ಜೀವನ ಪರ್ಯಂತ ಜೈಲಲ್ಲಿ ಕಾಲ ಕಳೆಯುವಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ಯಾಕೆ ಅಂದ್ರೆ, ಒಂದು ಆತ ಅತ್ಯಾಚಾರ ಮಾಡಿದ್ದಾನೆ, ಮತ್ತೊಂದು ಪದೇ ಪದೇ ಅತ್ಯಾಚಾರ ಮಾಡಿದ್ದಾನೆ, ಅದಾದ ಬಳಿಕ ಆ ಮಹಿಳೆಗೆ ಹೆದರಿಸಿದ್ದಾನೆ, ಜೊತೆಗೆ ಆ ಮಹಿಳೆಯ ಅನುಮತಿ ಇಲ್ಲದೆ ಮಹಿಳೆಯ ವಿಡಿಯೋವನ್ನ ಮಾಡಿಟ್ಕೊಂಡಿದ್ದಾನೆ. ಎಲ್ಲ ಕಾರಣಗಳಿಗಾಗಿ ಆತನಿಗೆ ಈಗ ಜೀವನ ಪರ್ಯಂತ ಜೈಲಲ್ಲಿ ಕಾಲ ಕಳೆಯುವಂತ ಶಿಕ್ಷೆಯನ್ನ ವಿಧಿಸಲಾಗಿದೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಇದೊಂದು ಗೊಂದಲ ಇರುತ್ತೆ, ಆ ಕಾರಣಕ್ಕೆ ಗೊಂದಲವನ್ನ ಬಗೆಹರಿಸ್ತೀನಿ. ಜೀವಾವಧಿ ಶಿಕ್ಷೆ ಅಂದ್ರೆ 14 ವರ್ಷ ಅನ್ಕೊಂಡಿರೋ ತುಂಬಾ ಜನ, ಒಂದಷ್ಟು ಜನ 18 ವರ್ಷ ಅನ್ಕೊಂಡಿದ್ದಾರೆ. ಈ ರೀತಿಯಾಗಿ ನಿಮ್ಮಲ್ಲಿ ತುಂಬಾ ಗೊಂದಲ ಇದೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಜೀವಾವಧಿ ಶಿಕ್ಷೆ ಅಂದ್ರೆ ಜೀವನ ಪರ್ಯಂತ ಶಿಕ್ಷೆ ಅಂತ. ಈ 14 ವರ್ಷ ಯಾಕೆ ಬರುತ್ತೆ ಅಂದ್ರೆ, ಈಗ ರಾಜ್ಯ ಸರ್ಕಾರಗಳಿಗೆ ಒಂದು ಪರಮಾಧಿಕಾರ ಇರುತ್ತೆ, ಸನ್ನಡತೆಯ ಆಧಾರದ ಮೇಲೆ ರಿಲೀಸ್ ಮಾಡಬಹುದು. ಆ ರೀತಿಯಾಗಿ ಸನ್ನಡತೆಯ ಆಧಾರದ ಮೇಲೆ ರಿಲೀಸ್ ಮಾಡಬೇಕು ಅಂದ್ರೂ ಕೂಡ ಕನಿಷ್ಠ 14 ವರ್ಷ ಜೈಲಲ್ಲಿ ಕಾಲ ಕಳಿಬೇಕಾಗತ್ತೆ. ಈಗಾಗಲೇ ಈ prajwal Revanna ಕಡುಪಾಪಿ, ನೀಚ ಇಂಥ ಪದವನ್ನ ಬಳಸಬಾರದು, ಆದ್ರೆ ಅನಿವಾರ್ಯವಾಗಿ ಬಳಸಬೇಕಾಗತ್ತೆ ಇಂಥವರಿಗೆ. ಆಗ ಮಾತ್ರ ನಿಮ್ಮೆಲ್ರಿಗೂ ಕೂಡ ಅರ್ಥ ಆಗುತ್ತೆ ಈ ಪ್ರಕರಣದ ತೀವ್ರತೆ ಏನು ಅಂತ ಹೇಳಿ. ಈತ ಈಗಾಗಲೇ 1 ವರ್ಷ ಜೈಲಲ್ಲಿ ಕಾಲ ಕಳೆದಿದ್ದಾನೆ, 1 ವರ್ಷ 2 ತಿಂಗಳು ಹೆಚ್ಚು ಕಡಿಮೆ. ಈಗ ಕನಿಷ್ಠ ಅಂದ್ರೂ 14 ವರ್ಷ ಆತ ಜೈಲಲ್ಲಿ ಇರಬೇಕಾಗತ್ತೆ. ಅದಾದ ಬಳಿಕ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಅಂದ್ರೆ ರಿಲೀಸ್ ಆಗುವಂತ ಅವಕಾಶ ಇರುತ್ತೆ. ಅದರ ಆಚೆಗೆ ಪೆರೋಲು ಅಂತದೆಲ್ಲವೂ ಕೂಡ ಇರುತ್ತೆ ಬಿಡಿ. ಹಾಗಾದ್ರೆ ಇಲ್ಲಿ ಎಲ್ಲವೂ ಮುಗಿದು ಹೋಯ್ತಾ ಅಂತ ನೋಡ್ತಾ ಹೋಗೋದಾದ್ರೆ, ಈತನಿಗೆ ಹೈಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ. ವಿಚಾರಣಾ ನ್ಯಾಯಾಲಯದ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಬಹುದಾಗಿದೆ. ಅಲ್ಲೂ ರಿಲೀಫ್ ಸಿಕ್ಕಿಲ್ಲ ಅಂತಾದ್ರೆ ಆತ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಸಾಕ್ಷಿಗಳು ತುಂಬಾ ಸ್ಟ್ರಾಂಗ್ ಆಗಿರುವಂತ ಕಾರಣಕ್ಕಾಗಿ ಆತನಿಗೆ ಹೆಚ್ಚಿನ ಅವಕಾಶಗಳು ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಈಗ ಪ್ರಕರಣದ ಹಿನ್ನೆಲೆಯ ವಿಚಾರಕ್ಕೆ ಬರೋಣ, ಏನೇನ್ ಆಗಿತ್ತು ಅಂತ ಹೇಳಿ. ಆಗ ಲೋಕಸಭಾ ಚುನಾವಣೆಯ ಸಂದರ್ಭ, ಪ್ರಜ್ವಲ್ ರೇವಣ್ಣ ಭರ್ಜರಿಯಾಗಿ ಪ್ರಚಾರವನ್ನ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಪ್ರಜ್ವಲ್ ರೇವಣ್ಣನಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಗಳು ಹರಿದಾಡೋದಿಕ್ಕೆ ಶುರುವಾಗತ್ತೆ. ತುಂಬಾ ವಿಚಾರದಲ್ಲಿ ನಮ್ಮ ಮಾಧ್ಯಮಗಳು ಮಹಾ ಮೌನವನ್ನ ವಹಿಸುವ ರೀತಿಯಲ್ಲಿ ಈ ಪ್ರಕರಣದಲ್ಲೂ ಕೂಡ ಮಾಜಿ ಪ್ರಧಾನಮಂತ್ರಿಯ ಮೊಮ್ಮಗ ಎನ್ನುವಂತ ಕಾರಣಕ್ಕಾಗಿ ಮಾಧ್ಯಮಗಳ ಮಹಾ ಮೌನ ಮುಂದುವರೆದಿತ್ತು. ಆಮೇಲೆ ನಿಧಾನಕ್ಕೆ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಪ್ರಸಾರ ಆಗೋದಿಕ್ಕೆ ಶುರುವಾಯಿತು. ಆ ವಿಡಿಯೋಗಳು ಕೂಡ ವೈರಲ್ ಆಗೋದಿಕ್ಕೆ ಆರಂಭ ಆಯಿತು. ಆ ವಿಡಿಯೋ ನೋಡ್ತಿದ್ದ ಹಾಗೆ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿದ್ರು. ಆತನ ಬಳಿ ಯಾರಾದ್ರೂ ಕೆಲಸ ಕೇಳ್ಕೊಂಡು ಬಂದ್ರೆ, ಅಥವಾ ಇನ್ನೇನಾದ್ರೂ ಏನಾದ್ರೂ ಒಂದು ನಮಗೆ ಆಗಬೇಕು ಅಂತ ಹೇಳಿ ಬಂದ್ರೆ, ಅಥವಾ ಮನೆಯಲ್ಲಿದ್ದಂಥವ್ರು ಮನೆ ಕೆಲಸದವ್ರು ಎಲ್ಲರನ್ನೂ ಕೂಡ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದ ಈತ. ಪೊಲೀಸ್ ಅಧಿಕಾರಿಯನ್ನು ಕೂಡ ಈತ ಬಿಟ್ಟಿರ್ಲಿಲ್ಲ. ಅವ್ರನ್ನ ಬಳಸ್ಕೊಳ್ಳೋದು ಮಾತ್ರ ಅಲ್ಲ, ಅವರ ಒಪ್ಪಿಗೆಗೆ ವಿರುದ್ಧವಾಗಿ ಆತ ಆ ವಿಡಿಯೋ ಮಾಡ್ಕೊಳ್ತಾ ಇದ್ದ ಎಲ್ಲವನ್ನೂ ಕೂಡ. ಎಂತಹ ನೀಚ ಇರ್ಬೋದು ಹೇಳಿ. ಆತನ ಫೋನ್ ತುಂಬಾ ಬರೀ ವಿಡಿಯೋಗಳೇ, ಅದು ಬೇರೆ ಬೇರೆ ರೀತಿಯಲ್ಲಿ ಆ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗಿದ್ವು. ಇಷ್ಟು ಡೆವಲಪ್ಮೆಂಟ್ ಆಗಿತ್ತು. ಡೆವಲಪ್ಮೆಂಟ್ ಆಗ್ತಾ ಇದ್ದ ಹಾಗೆ ಆರಂಭದಲ್ಲಿ ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಅದಾದ ಬಳಿಕ ಮಹಿಳಾ ಆಯೋಗದವರು ನಾಗಲಕ್ಷ್ಮಿ ಚೌಧರಿ ಅವರಿಗೊಂದು ಕ್ರೆಡಿಟ್ ಅನ್ನು ಕೊಡೋಣ ಈ ಸಂದರ್ಭದಲ್ಲಿ. ಅವರು ಕೂಡ ಒಂದು ಮಹಿಳಾ ಆಯೋಗದ ಕಡೆಯಿಂದ ಪತ್ರ ಬರೆದಿದ್ರು, ರಾಜ್ಯ ಸರ್ಕಾರಕ್ಕೆ ಒಂದು SIT ರಚನೆ ಆಗಬೇಕು ಅಂತ ಹೇಳಿ. ಅದಾದ ಬಳಿಕ ಆತ ಏನ್ ಮಾಡ್ತಾನೆ, ಚುನಾವಣೆ ಎಲ್ಲವನ್ನು ಕೂಡ ಮುಗಿಸಿ ವಿದೇಶಕ್ಕೆ ಪರಾರಿ ಆಗಿಬಿಡ್ತಾನೆ, ಎಸ್ಕೇಪ್ ಆಗ್ಬಿಡ್ತಾನೆ. ಮಾಡಿದ ತಪ್ಪಿನ ಅರಿವಾಗಿತ್ತು. ಅದರ ನಡುವೆ ರಾಜ್ಯ ಸರ್ಕಾರ BK Singh ಅವರು ಬಹಳ ಪ್ರಾಮಾಣಿಕ ಅಧಿಕಾರಿ, ಅವರ ನೇತೃತ್ವದಲ್ಲಿ ಒಂದು SIT ರಚನೆ ಮಾಡ್ತಾರೆ. ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಒಂದೊಂದೇ ವಿಚಾರಗಳು ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ 4 ಪ್ರಕರಣ ಈತನ ವಿರುದ್ಧ ದಾಖಲಾಗುತ್ತೆ. ಅದಾದ ಬಳಿಕ ಆತ ಮತ್ತೆ ಭಾರತಕ್ಕೆ ಬರ್ತಾನೆ. SIT ಅಧಿಕಾರಿಗಳು ಆತನನ್ನ ವಶಕ್ಕೆ ತೆಗೆದುಕೊಳ್ತಾರೆ. 4 ಪ್ರಕರಣಗಳಲ್ಲಿ ಇವತ್ತು ಒಂದು ಪ್ರಕರಣಕ್ಕೆ ಶಿಕ್ಷೆ ಪ್ರಕಟ ಆಗಿದ್ದು ಅದು ಮೈಸೂರಿನ KR ನಗರದ ಮಹಿಳೆ ವಿಚಾರ. ಆ ಮಹಿಳೆಯ ವಿಚಾರಕ್ಕೆ ಈಗ ಬರ್ತೀನಿ. ಪಾಪ ಬಡ ಮಹಿಳೆ ಅವರು, ಬಹಳ ವರ್ಷಗಳಿಂದ ಇವ್ರ ಮನೆಯಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ರು. ಎಲ್ಲಿ ಅಂದ್ರೆ ಹೊಳೆನರಸೀಪುರದ ತೋಟದ ಮನೆ. ಅಲ್ಲಿ ಸಾಧಾರಣ ದೇವೇಗೌಡರು ಇರ್ತಾ ಇದ್ರಂತೆ ಆ ಮನೆಯಲ್ಲಿ. ಆ ಮನೆಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಇದ್ದಂತ ಮಹಿಳೆ. ಆ ಮಹಿಳೆಗೆ ಈತ ಏನ್ ಮಾಡ್ತಿದ್ದ ಅಂದ್ರೆ ನೀರ್ ಬೇಕು ಅಂತೇಳಿ ತನ್ನ ರೂಮಿಗೆ ಕರ್ಸ್ಕೊಂಡು ಫೋರ್ಸ್ಫುಲಿ ಆ ಮಹಿಳೆಯನ್ನ ಆತ ಬಳಸ್ಕೊಳ್ತಾ ಇದ್ದ. ಆ ವಿಡಿಯೋವನ್ನ ನೀವು ಗಮನಿಸಿರ್ಬೋದು. ಆ ಮಹಿಳೆ ಪರಿಪರಿಯಾಗಿ ಬೇಡ್ಕೊಳ್ತಾರೆ, ನಿನ್ನ ತಾತನಿಗೆ ನಾನು, ನಿನ್ನ ಅನ್ಲಿಕ್ಕಾಗಲ್ಲ ಬಿಡಿ ಇವನಿಗೆ, ನಿಮ್ಮ ತಾತನಿಗೆ ನಾನು ಊಟ ಹಾಕಿದ್ದೇನೆ, ನಿಮ್ಮ ಅಪ್ಪನಿಗೆ ನಾನು ಊಟ ಹಾಕಿದ್ದೇನೆ, ನೀನ್ ನನ್ನ ಮಗನ ವಯಸ್ಸಿನವನು, ನೀನ್ ನನ್ನನ್ನು ಈ ರೀತಿಯಾಗಿ ಮಾಡೋದು ಸರಿಯಲ್ಲಪ್ಪ, ದಯವಿಟ್ಟು ಬಿಟ್ಬಿಡು ಬಿಟ್ಬಿಡು ಅಂತ ಹೇಳಿ ಅವರು ಅಳ್ತಾ ಅಳ್ತಾ ಕೇಳ್ಕೊತಾರೆ. ಆದ್ರೆ ಈತ ಬಿಡೋದಿಕ್ಕೆ ರೆಡಿ ಇರ್ಲಿಲ್ಲ. ಈತ ತನ್ನ ತಾಯಿಯ ವಯಸ್ಸಿನ ಆ ಮಹಿಳೆಯನ್ನ ಬಳಸ್ಕೊಳ್ಳೋಕ್ ಶುರು ಮಾಡ್ಕೊಳ್ತಾನೆ. ಅದಾದ ಬಳಿಕ ಬಸವನಗುಡಿಲಿ ಮನೆ ಇದೆಯಲ್ಲ, ಆ ಬಸವನಗುಡಿ ಮನೆಗೂ ಕೂಡ ಮನೆಗೆಲ್ಸಕ್ ಬೇಕು ಅಂತ ಹೇಳಿ ಕರ್ಸ್ಕೊಂಡು ಅಲ್ಲೂ ಕೂಡ ಮನಸ್ಸಿಗೆ ಬಂದ ಹಾಗೆ ಮಹಿಳೆಯನ್ನ ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಆ ಮಹಿಳೆ ಏನ್ ಮಾಡ್ತಾರೆ, ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ. ಯಾವಾಗ ದೂರು ಕೊಡ್ತಾರೋ ಈ ಫ್ಯಾಮಿಲಿ ಕತೆ ನೋಡಿ ಎಂತೆಂತ ಖತರ್ನಾಕ್ಗಳು ಇವರು ಅಂತ ಹೇಳಿ. ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ, ನಿಮ್ಮಲ್ಲಿ ತುಂಬಾ ಜನರಿಗೆ ಬೇಸರ ಆಗ್ಬಹುದು, ಈ JDS ನ ಅಭಿಮಾನಿಗಳು ಯಾರಿದ್ದೀರಿ ಅಥವಾ ದೇವೇಗೌಡರ ಅಭಿಮಾನಿಗಳಿದ್ದೀರಿ ಯಾರಿಗೆ, ಆದ್ರೆ ಇಂಥ ಮಾತುಗಳನ್ನು ಹೇಳೋದು ಅನಿವಾರ್ಯ. ಆ ಮಗನನ್ನು ಹೇಗೆ ಸಮರ್ಥನೆ ಮಾಡ್ಕೊಳಕ್ ಹೋಗ್ಬಿಟ್ರು ಅಂದ್ರೆ ರೇವಣ್ಣ, ಭವಾನಿ ರೇವಣ್ಣ ಎಲ್ಲರೂ ಸೇರ್ಕೊಂಡು ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಿ ಯಾವುದೋ ಒಂದು ತೋಟದ ಮನೆಯಲ್ಲಿ ಇಟ್ಟುಬಿಡ್ತಾರೆ. ಅದಾದ ಬಳಿಕ ಆ ಮಹಿಳೆಯ ಮಗ ಹೋಗಿ ದೂರು ಕೊಡ್ತಾರೆ, SIT ಅಧಿಕಾರಿಗಳು ಹೋಗ್ತಾರೆ, ಆ ಮಹಿಳೆಯನ್ನ ವಶಕ್ಕೆ ತೆಗೆದುಕೊಳ್ತಾರೆ. ರೇವಣ್ಣ, ಭವಾನಿ ರೇವಣ್ಣ ಎಲ್ಲರ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗುತ್ತೆ, ಒಂದು 9 ಜನರ ವಿರುದ್ಧ. ಈ ಭವಾನಿ ರೇವಣ್ಣ ಜಾಮೀನ್ ಸಿಗುತ್ತೆ, ರೇವಣ್ಣ ಅರೆಸ್ಟ್ ಆಗಿ ಅದಾದ ಬಳಿಕ ಜಾಮೀನ್ ಸಿಕ್ಕಿ ಹೊರಗಡೆ ಬರ್ತಾರೆ. ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಶಿಕ್ಷೆ ಪ್ರಕಟ ಆಗಿದ್ದು ಹೇಗೆ, ಈ ಪ್ರಕರಣ ಹೇಗೆ ಸ್ಟ್ರಾಂಗ್ ಆಯ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದು ಆ ಮಹಿಳೆ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಸ್ಟೇಟ್ಮೆಂಟ್ಗೆ ಅವರು ಎಲ್ಲೂ ಕೂಡ ಅದಾದ ನಂತರ ಉಲ್ಟಾ ಹೊಡೆಯೋದು ಅಂತದೇನು ಮಾಡ್ಲಿಲ್ಲ, ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರು ಆ ಸ್ಟೇಟ್ಮೆಂಟ್ ಜೊತೆಗೆ. ಆ ಮಹಿಳೆಗೂ ಕೂಡ ನಾವು ಸಲಾಮ್ ಮಾಡ್ಲೇಬೇಕು ಅಥವಾ ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಓರ್ವ ಸಾಮಾನ್ಯ ಬಡ ಮಹಿಳೆ ಇಂತಹ ಪ್ರಭಾವಿ ಕುಟುಂಬದ ವಿರುದ್ಧ ಗಟ್ಟಿಯಾಗಿ ನಿಂತ್ಕೊಳ್ತಾರ ಅವರು. ಆನಂತರ ಯಾವತ್ತೂ ಕೂಡ ಅವರು ತಮ್ಮ ಮನಸ್ಸನ್ನ ಬದಲಿಸಲಿಲ್ಲ, ಇಲ್ಲಿಯವರೆಗೂ ಕೂಡ ಅಚಲರಾಗಿ ನಿಂತ್ಕೊಂಡಂತ ಮಹಿಳೆ, ಅದು ತುಂಬಾ ಸ್ಟ್ರಾಂಗ್ ಆಯ್ತು. ಆಮೇಲೆ 100ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಮುಂದಿಡಲಾಗಿತ್ತು, 26ಕ್ಕೂ ಅಧಿಕ ಸಾಕ್ಷಿಗಳನ್ನ ಕೋರ್ಟ್ ವರೆಗೂ ಕೂಡ ಕರೆಸಿ ವಿಚಾರಣೆ ಎಲ್ಲವನ್ನು ಕೂಡ ಮಾಡಲಾಗಿತ್ತು. ಜೊತೆಗೆ ಈತನ ವಿಡಿಯೋ ಬೇರೆ ಇತ್ತು, ತಾಂತ್ರಿಕ ಸಾಕ್ಷಿ ಅದೆಲ್ಲವನ್ನು ಕೂಡ ಮಾಡಿದ್ರು. ಅದೆಲ್ಲದಕ್ಕಿಂತ ಮಿಗಿಲಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರು, ಅವರಿಗೂ ಹ್ಯಾಟ್ಸ್ ಆಫ್ ಅನ್ನ ಹೇಳೋಣ. ಹಾಗೆ SITಯ BK Singh ಅವರ ನೇತೃತ್ವದ ತಂಡ ಒಂದು 40-45 ಅಧಿಕಾರಿಗಳಿದ್ರು, ಅವರಿಗೂ ಹ್ಯಾಟ್ಸ್ ಆಫ್ ಅನ್ನ ಹೇಳಬೇಕು. ಯಾವುದೇ ಪ್ರಭಾವಕ್ಕೆ ಮಣಿಯದೆ ಬಹಳ ಅಚ್ಚುಕಟ್ಟಾಗಿ ಅವರೆಲ್ಲರೂ ಕೂಡ ಕೆಲಸವನ್ನ ಮಾಡಿದ್ರು. ಅದೆಲ್ಲದಕ್ಕೂ ಮಿಗಿಲಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಯಾಕಂದ್ರೆ ತುಂಬಾ ಪ್ರಕರಣಗಳನ್ನ ನೋಡ್ತಾ ಇರ್ತೀವಿ, ತಿಂಗಳ ತಿಂಗಳ ಇಲ್ಲಿ ವರ್ಷಾನ್ಗಟ್ಲೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಉದಾಹರಣೆಗೆ ಈ ಸೌಜನ್ಯ ಪ್ರಕರಣ ತೆಗೆದುಕೊಂಡ್ರೆ ತೀರ್ಪು ಬಂದಿದ್ದು ಎಷ್ಟು ವರ್ಷಗಳಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ಇಲ್ಲಿ prajwal Revanna ಅರೆಸ್ಟ್ ಆಗಿ ಬರೀ 14 ತಿಂಗಳಿಗೆ ತೀರ್ಪು ಪ್ರಕಟ ಆಯಿತು. ಟ್ರಯಲ್ ಆರಂಭ ಆಗಿ ಬರೀ 7 ತಿಂಗಳಿಗೆ ತೀರ್ಪು ಪ್ರಕಟ ಆಯಿತು. ಒಂದು ಅದ್ಭುತವಾದಂತ ತೀರ್ಪು ಅಂತ ನಾನು ಮತ್ತೆ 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 ಹೇಳ್ತೀನಿ. ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಮ್ಮೆ ಸಿಗೋಣ.